ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರಿಗೆ ಸ್ವಾಗತವನ್ನು ಹೇಳುತ್ತಾ ನಾವು ಈ ಹೋರಾಟದ ಒಂದು ಸ್ವರೂಪವನ್ನು ತಿಳಿಸ್ತೇವೆ. ಏನಂದರೆ, ಈಗಾಗಲೇ ನಾವು ಹಿಂದೆ ಪುಷ್ಪಗಿರಿ ವನ್ಯಧಾಮದ ಸಂದರ್ಭದಲ್ಲಿ ಹೋರಾಟ ಪ್ರಾರಂಭ ಆಗಿತ್ತು 2011ರಲ್ಲಿ. ಆಗ ಕಸ್ತೂರಂಗಣ್ಣ ವರದಿಗಿಂತ ಮುಂಚೆ ಪುಷ್ಪಗಿರಿ ವನ್ಯಧಾಮ ಬಂದಾಗ ಎಲ್ಲ ಅದು ಗೊತ್ತಾಗಿರುವಂಥದ್ದು ಪತ್ರಿಕಾ ಮಾಧ್ಯಮ ಮುಖಾಂತರ ನಮಗೆಲ್ಲರಿಗೆ ಗೊತ್ತಾಯಿತು. ಅದನ್ನು ಆ ಪತ್ರಿಕಾ ಮಾಧ್ಯಮದ ಬಂದಂತಹ ಸ್ಟೇಟ್ಮೆಂಟನ್ನು ಜನರು ನೋಡಿ ಎಚ್ಚೆತ್ತುಕೊಂಡು ಆ ಹೋರಾಟವನ್ನು ಹಮ್ಮಿಕೊಂಡರು. ಆ ಸಂದರ್ಭದಲ್ಲಿ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಎಂಬ ಸಂಘಟನೆ ಹೆಸರಿನಲ್ಲಿ ಪಕ್ಷಾತೀತ ಜಾತ್ಯತೀತವಾಗಿ ಹೋರಾಟ ಮಾಡಿತ್ತು. ಅದರ ಫಲವಾಗಿ ಆ ಪುಷ್ಪಗಿರಿ ವನ್ಯಧಾಮವನ್ನು ತಡೆ ಹಿಡಿಯುವಂಥದ್ದಾಗಿದೆ. ಈಗಾಗಲೇ ನಮ್ಮ ಹತ್ರ ಕಾಪಿ ಇರುವಂಥದ್ದು ಪುಷ್ಪಗಿರಿ ವನ್ಯಧಾಮವನ್ನು ತಡೆ ಹಿಡಿಯುವಂಥ ಒಂದು ಕಾಪಿ ಪ್ರತಿ ಇದೆ. ಇದೇನೆಂದರೆ, ಆ ಸಂದರ್ಭದಲ್ಲಿ ಆ ಹೋರಾಟವನ್ನು ಗಮನಿಸಿದಂಥ ಸರ್ಕಾರ ಸಂಪೂರ್ಣವಾಗಿ ಅದು ಪಕ್ಷಾತೀತ ಜಾತ್ಯತೀತವಾಗಿ ಇರುವುದರಿಂದ ಇಂಟೆಲಿಜೆನ್ಸಿ ಮಾಹಿತಿ ಪ್ರಕಾರ ಇದು ಮುಂದೆ ಇಂಪ್ಲಿಮೆಂಟ್ ಆದರೆ ಕ್ರಾಂತಿಕಾರಿ ಸಂಘಟನೆಗಳಿಗೆ ಹೆಚ್ಚು ಪ್ರೋತ್ಸಾಹ ಸಿಗ್ತದೆ, ಅದನ್ನು ನಿಲ್ಲಿಸಬೇಕು ಎಂಬ ವರದಿ ಇದ್ದ ಕಾರಣ ಅದನ್ನು ತಕ್ಷಣ ತಡೆ ಹಿಡಿಯುವಂಥದ್ದು ಮಾಡಿದ್ದಾರೆ. ಅದು ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಗೆ ಒಂದು ಕಾಪಿಯನ್ನು ಕಳಿಸಿದರು. ಆ ಸಂದರ್ಭದಲ್ಲಿ ಸಕಲೇಶ್ಪುರದವರು ನಾವು ಜಾಗವನ್ನು ಬಿಟ್ಟು ಕೊಡ್ತೇವೆ ಅಂತ ಹೇಳಿದ್ದಕ್ಕೆ ಆ ಸಂದರ್ಭದಲ್ಲಿ ಅವರು ಬಿಟ್ಟುಕೊಟ್ಟ ಕಾರಣ ಮೊನ್ನೆ 2022ರಲ್ಲಿ ಅವರಿಗೆ ಏನು ಬಂದಿದೆ ಅಂದರೆ ಸುತ್ತೋಲೆ, ನಮ್ಮ ಜಾಗವನ್ನು ನೀವು ಅರಣ್ಯಕ್ಕೆ ಬಿಟ್ಟುಕೊಡಬೇಕು ಅಂತೇಳಿ ಮೂರ್ಕನಗುಡ್ಡೆ ಬ್ಲಾಕಿಗೆ ಅಲ್ಲಿರುವವರಿಗೆ ನಿಮ್ಮ ಪಟ್ಟೆ ಏನಿದೆ ಅದನ್ನು ಹಿಡ್ಕೊಂಡು ಬರಬೇಕು ಅಂತ ಹೇಳಿ ಸುತ್ತೋಲೆ ಬಂದಿತ್ತು 2022ರಲ್ಲಿ. ಅಂದರೆ 10 ವರ್ಷ 14 ವರ್ಷ 10-12 ವರ್ಷ ಬಿಟ್ಟು ಇಂಪ್ಲಿಮೆಂಟೇಷನ್ಗೆ ಬಂತು, ಇದು ಗೊತ್ತಿಲ್ಲದೆ. ಆದ್ದರಿಂದ ನಾವು ಅವತ್ತು ಹೋರಾಟ ಮಾಡಿದ ಫಲವಾಗಿ ತಡೆ ಹಿಡಿದರು. ಇದು ಅವರು ಅವತ್ತು ಹೋರಾಟ ಮಾಡಲಿಲ್ಲ, ಅದಕ್ಕೋಸ್ಕರ ಬಿಟ್ಟುಕೊಡುವಂಥ ಪರಿಸ್ಥಿತಿ ಬಂದಿದೆ. ಈಗ ಇನ್ನೊಂದೇನೆಂದರೆ, ಪುಷ್ಪಗಿರಿ ವನ್ಯಧಾಮ ಅಂದರೆ ವೈಲ್ಡ್ ಲೈಫ್ ಇದಕ್ಕೆ ಸೇರಿಸುವಂಥದ್ದು, ಕುದುರೆಮುಖ ವೈಲ್ಡ್ ಲೈಫಿಗೆ. ಕುದುರೆಮುಖ ವೈಲ್ಡ್ ಲೈಫಿಗೆ ಸೇರಿಸಿದ್ರೆ ಏನಂದರೆ, ಈಗ ಉದಾಹರಣೆ ಪುಷ್ಪಗಿರಿ ವನ್ಯಧಾಮದ ಕಾನೂನು, ಕುದುರೆಮುಖ ವೈಲ್ಡ್ ಲೈಫ್, ಬಂಡೀಪುರ ಅದರದ್ದೆಲ್ಲ ಒಂದೇ ಕಾನೂನು, ಅಥವಾ ಕಸ್ತೂರಂಗನ ವರದಿ ಬಂದರೂ ಒಂದೇ ಕಾನೂನು ಅದರದ್ದು. ಈಗಾಗಲೇ ನೋಡಿ, ಈಗ ನಮ್ಮ ಹತ್ರ ಇರ್ಬೋದು ಡಿ ನೋಟಿಸಿಗೆ ನಮಗೆ ಹಕ್ಕುಪತ್ರಗಳಿಗೆ ಸರ್ಕಾರ ಅನುದಾನ ಕೊಡ್ತದೆ ಅಂತೇಳಿ ಥೋಮಸ್ ಎಂಬವರಿಗೆ ಕುದುರೆಮುಖ ವೈಲ್ಡ್ ಲೈಫಲ್ಲಿ 25 ವರ್ಷದಿಂದ ಸತಾಯಿಸ್ತಿದ್ದಾರೆ. ಮೊನ್ನೆ ಕೊನೆಗೆ ಇವರ ಅಪ್ಪನ ಅಪ್ಪನ ಹೆಸರಲ್ಲಿ, ಅಂದರೆ ಅಜ್ಜನ ಹೆಸರಲ್ಲಿ ಆ ಜಾಗ ಇತ್ತು. ಆಮೇಲೆ ಇವರ ಅಪ್ಪನಿಗೆ ಡಿ ನೋಟಿಸ್ ಹಾಕಿತ್ತು 4 ಎಕರೆ 70 ಸೆನ್ಸ್. ಇವರ ಅಪ್ಪ ಸತ್ತ ತಕ್ಷಣ ಕೋರ್ಟ್ ಏನು ಮಾಡ್ತದೆ ಅಂದರೆ ಇದನ್ನು ವೆಕೇಟಿಗೆ ಆರ್ಡರ್ ಮಾಡ್ತದೆ. ಆಗ ಇವರು ಏನು ಮಾಡ್ತಾರೆ ಅಂದರೆ, ಮಗ ಹೋದಾಗ ತಾತನ ಅಪ್ಪನ ಡೆತ್ ಸರ್ಟಿಫಿಕೇಟ್ ಕೋರ್ಟಿಗೆ ಹೋಗ್ತಾರೆ. ಕೋರ್ಟಿಗೆ ಹೋದಾಗ ಅಲ್ಲಿ ಏನು ವಿಮರ್ಶೆ ಆಗ್ತದೆ ಅಂದರೆ, ನೀವು ಅಕ್ರಮವಾಗಿ ಕೂತ ಕಾರಣ ಈ ರೀತಿಯ ಇದಕ್ಕೆ ನಿಮಗೆ ಫೈನ್ ಕಟ್ಟಬೇಕು ಹೊರತು ನೀವು ಮಾಡಿದ ಲೀಗಲ್ ಅಲ್ಲ, ಆದ್ದರಿಂದ ಒಂದು ನೀವು ಜೈಲಿಗೆ ಹೋಗಬೇಕು, ಇಲ್ಲದಿದ್ದರೆ ಇದನ್ನು ಫೈನ್ ಕಟ್ಟಿ ಹೊರಗೆ ಬನ್ನಿ ಅಂತ. ಆಮೇಲೆ ವಕೀಲರು ರಿಕ್ವೆಸ್ಟ್ ಮಾಡಿ ಹೊರಗೆ ಬರ್ತಾರೆ. ಬಂದು ಈಗ ಮೊನ್ನೆ ಒಂದು ವಾರದೊಳಗೆ ಡೆಮಾಲಿಷ್ ಆಗಿದೆ, ಅದು ಕಾಪಿ ಇದೆ ನಮ್ಮ ಹತ್ರ. ಅಂದರೆ ಇವತ್ತು ಡಿ ನೋಟಿಸಿಗೆ ಕೂಡ 1 ರೂಪಾಯಿ ಬಿಡಿ ಕಾಸು ಸಿಕ್ಕುವುದಿಲ್ಲ ಅಂತ ಎಂಬುದಕ್ಕೆ ವೈಲ್ಡ್ ಲೈಫ್ ಆ್ಯಕ್ಟಿನ ಪ್ರಕಾರ ನಾವು ಹೇಳುವಂಥದ್ದು ಈ ರೀತಿ ಬಂದರೆ. ಮತ್ತೊಂದೇನೆಂದರೆ ಈ ಹೋರಾಟ ಯಾಕೆ ಈಗಾಗಲೇ ಕಸ್ತೂರಂಗನ ವರದಿ ಇರ್ಬೋದು, ಬೇರೆ ಬೇರೆ ನಿರಂತರ ಹುಲಿ ಸಂರಕ್ಷಣೆ, ಮೆಡಿಕಲ್ ಪ್ಲಾಂಟೇಶನ್ ವರದಿ, ಈ ರೀತಿ ಬೇರೆ ಬೇರೆ ವರದಿಗಳನ್ನು ಹೇರ್ತಾನೆ ಇದ್ದಾರೆ. ಅದಕ್ಕೆ ಶಾಶ್ವತ ಪರಿಹಾರಕ್ಕೋಸ್ಕರ ಈ ಹೋರಾಟ ಒಂದು. ಎರಡನೇ ದಿನ ನಮ್ಮಲ್ಲಿ ಮನಸ್ಸಲ್ಲಿದೆ 10 ಕಿಲೋಮೀಟರ್ ವ್ಯಾಪ್ತಿ ಇದು ಬರುವುದಿಲ್ಲ ಅಂತೇಳಿ. ಈಗಾಗಲೇ ಯಾವುದೇ ವೈಲ್ಡ್ ಲೈಫ್ ಬಂದರೆ, ಆ್ಯಕ್ಟ್ ಬಂದರೆ 10 ಕಿಲೋಮೀಟರ್ಸ್ ಅದರ ಕಾನೂನು ಅನ್ವಯಿಸ್ತದೆ ಅಂತ ಎಂಬುದು ನಮ್ಮ ಹತ್ರ ಸುತ್ತೋಲೆ ಇದೆ. ಇದು ಮುಖ್ಯವಾಗಿರುವಂಥದ್ದು. ಈಗ ನಮ್ಮ ಹೋರಾಟದಲ್ಲಿ ಇನ್ನೂ ಮುಖ್ಯ ಅಂಶ ಏನಂದರೆ ಪರಿಭಾವಿತ ಅರಣ್ಯದ ನಮ್ಮ ಬೇಡಿಕೆ ಇದೆ. ಜಂಟಿ ಸರ್ವೆ ಮತ್ತು ಇದು ಪಶ್ಚಿಮ ಘಟ್ಟಕ್ಕೂ ಜನವಸತಿ ಪ್ರದೇಶಕ್ಕೂ ಗಡಿ ಗುರುತಾಗಬೇಕು. ಈ ಜಂಟಿ ಸರ್ವೆ ಯಾಕೆ ಆಗಬೇಕಂದ್ರೆ ಪರಿಭಾವಿತ ಅರಣ್ಯದಡಿಯಲ್ಲಿ ಕಡಬದಿಂದ ಮೊದಲು ಲೇಖನ ಮಾಡಿದರೆ ಏನಂದರೆ, ಒಂದು ಈ ಪರಿಭಾವಿತ ಅರಣ್ಯದ ಅಬ್ಜೆಕ್ಷನ್ ಕೊಟ್ಟಾಗ ನಾವು ಅದನ್ನು 2022ರಲ್ಲಿ ನೀವು ಅದನ್ನು ನಂದು ಮತ್ತು ಇವರು DF ಅವರ ಸ್ಟೇಟ್ಮೆಂಟ್ ಪತ್ರಿಕೆಯಲ್ಲಿ ಬಂದಿದೆ. ಏನಂದರೆ ನಾನು ಅದು ಸೇರಿಸಬೇಡಿ, ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ DF ಸೇರಿಸುವುದಿಲ್ಲ ಅಂತೇಳಿ. ಅಂದರೆ ಸೇರಿಸುವುದಿಲ್ಲ ಅಂತಂದರೆ ಮಾತ್ರಕ್ಕೆ ಅವರು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ, ಸೇರಿಸಿದ್ದಾರೆ. ನಂತರ ಅದನ್ನು ಪತ್ರಿಕೆಗೂ ಅವರು ಹೇಳಲಿಲ್ಲ ಸೇರಿಸ್ತೇವೆ ಅಂತೇಳಿ. ಆದರೆ ಮಾಹಿತಿ ಹಕ್ಕಲ್ಲಿ ಕೇಳುವಾಗ ಸೇರಿಸಿಲ್ಲ ಅಂತೇಳಿದರು. ಇಲ್ಲಿ ಕಸ್ತೂರಂಗನ ವರದಿಯಲ್ಲಿ ಮೊನ್ನೆ ಜುಲೈ ಬಂದ ಸುತ್ತೋಲೆಯಲ್ಲಿ 22ಕ್ಕೆ ಅವರು ಪರಿಭಾವಿತ ಅರಣ್ಯದಡಿಯಲ್ಲಿ ಒಂದಿಷ್ಟು ಸರ್ವೆ ನಂಬರ್ಗಳನ್ನು ಸೇರಿಸಿದ್ದಾರೆ. ವಿಷಯ ಏನಂದರೆ ಸುಮಾರು ಸ್ವಾತಂತ್ರ್ಯದ ನಂತರ ಯಾವುದೇ ಸರ್ವೆ ಮಾಡದೆ, ಜಂಟಿ ಸರ್ವೆ ಮಾಡದೆ ಪರಿಭಾವಿತ ಅರಣ್ಯದ ಅಡಿಯಲ್ಲಿ ನಿರಂತರ ಸೇರಿಸ್ತಾನೆ ಬಂದರು. ಇದರ ಇದು ಸಮಸ್ಯೆಯಾಗಿ ಇವತ್ತು ಕೆಲವೊಂದು ಹಕ್ಕುಪತ್ರದಲ್ಲಿ ಅವರು ಕೊಟ್ಟಿರುವ ಹಕ್ಕುಪತ್ರಗಳಲ್ಲಿ ಇವತ್ತೇನಾಗ್ತದೆ ಅಂದರೆ ಇದು ಅರಣ್ಯದವರು ಅಬ್ಜೆಕ್ಷನ್ ಹಾಕಿದ್ದಾರೆ. ಯಾಕೆಂದರೆ ಅಳತೆ ಮಾಡದೆ ಇದು ಕೊಟ್ಟಿರುವಂಥ ಹಕ್ಕುಪತ್ರಗಳು. ಇನ್ನು ಪರಿಭಾವಿತ ಅರಣ್ಯದಲ್ಲಿ ಇವತ್ತು ನಾವು DCA ಬರಬೇಕು, ಅಲ್ಲಿ ಜಂಟಿ ಸರ್ವೇನೇ ಮಾಡಬೇಕು ಯಾಕೆ ಹೇಳ್ತಿದ್ದೇವೆ ಅಂದರೆ, ಮುಖ್ಯವಾಗಿ ಈ ಪರಿಭಾವಿತ ಅರಣ್ಯದಲ್ಲಿ ಸೇರಿಸುವಾಗ ಇದು ಅರಣ್ಯ ಇಲಾಖೆಯವರು ಗೋಮಾಲ, ಕಾದಿರಿಸಿದ ಭೂಮಿ ಎಲ್ಲವೂ ಸರ್ಕಾರಕ್ಕೆ ಸಂಬಂಧಪಟ್ಟ ಕಂದಾಯ ಇಲಾಖೆ ಕಾದಿರಿಸಿದ್ದು, ಪಂಚಾಯತು, ಆಮೇಲೆ ಕಾನೆ ಬಾನೆ ಕುಮ್ಕಿ ಇದನ್ನೆಲ್ಲ ಸರ್ವೆ ಮಾಡಿ ಬಿಟ್ಟು ಅರಣ್ಯ ಎಕ್ಸೆಸ್ ಇದನ್ನು ಸೇರಿಸಬೇಕೆಂದು ಇದ್ದಿರುವುದು. ಆದರೆ ಅವರು ಯಾವುದೇ ರೀತಿಯ ಅಳತೆ ಮಾಡದೆ ನೇರವಾಗಿ ಸೇರಿಸಿದರು. ಆದ್ದರಿಂದ ಏನಾಗಿದೆ ಅಂದರೆ ಈ ದೊಡ್ಡ ಸಮಸ್ಯೆ ಆಗಿರುವುದು ಇವತ್ತು ಆ ಸಂದರ್ಭದಲ್ಲಿ ಜನವಸತಿ ಪ್ರದೇಶ ಹತ್ತಾರು 50 ವರ್ಷಕ್ಕಿಂತ ವಾಸ್ತವಿದ್ದ ಜಾಗದ ಸರ್ವೆ ನಂಬರ್ ಕೂಡ ಸೇರಿಸಿದ ಕಾರಣ ಆ ಜನರಿಗೆ ಇವತ್ತು ಫ್ಲೋಟಿಂಗು 911 ಯಾವುದೂ ಆಗ್ತಾ ಇಲ್ಲ. ಆದ್ದರಿಂದ ಅದು ಅನಧಿಕೃತವಾಗಿದೆ. ಆದರೆ ಹಕ್ಕುಪತ್ರ ಇವತ್ತು ಕಂದಾಯ ಇಲಾಖೆ ಅವರು ಲಂಚ ಕೊಟ್ಟು 1 ಲಕ್ಷ 2 ಲಕ್ಷ ಲಂಚ ಕೊಟ್ಟು ಕೊಟ್ಟಿರ್ತಾರೆ. ಅದೇ ಹಕ್ಕುಪತ್ರವನ್ನು ನಾವು ಇದು ಮಾಡಿದ್ದೇವೆ. ಮಾಹಿತಿ ಹಕ್ಕಲ್ಲಿ ಕೇಳಿದಾಗ ಅದು ಅನಾಧಿಕೃತ ಹಕ್ಕುಪತ್ರ ಕಂದಾಯ ಇಲಾಖೆ ಕೊಟ್ಟದ್ದು ಅಂತ DF ಅವರು 23, 22ರಲ್ಲಿ ಕೊಟ್ಟಿದ್ದಾರೆ ನಮಗೆ. ಎಲ್ಲವೂ ಹಕ್ಕುಪತ್ರ, ಸ್ವಾತಂತ್ರ್ಯ ಸಿಕ್ಕಿದ ನಂತರದ ಹಕ್ಕುಪತ್ರ. ಯಾವುದೆಲ್ಲ ಜಂಟಿ ಸರ್ವೆ ಆಗಲಿಲ್ಲ, ಯಾವುದೆಲ್ಲ ಪರಿಭಾವಿತ ಅರಣ್ಯದಡಿಯಲ್ಲಿ ಸರ್ವೆ ನಮಗೆ ಸೇರಿಸಿದ್ದಾರೆ, ಆ ಸರ್ವೆ ನಂಬರಲ್ಲಿ ಯಾವುದು ಹಕ್ಕುಪತ್ರ ಕೊಟ್ಟದ್ರು ಕಂದಾಯ ಇಲಾಖೆಯವರು ಫೇಕ್ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತೇಳಿ. ಇದಕ್ಕೋಸ್ಕರ DFO ಬರಬೇಕು. ಯಾಕಂದರೆ ಫೇಕ್ ಹಕ್ಕುಪತ್ರನ ಒರಿಜಿನಲ್ ಹಕ್ಕುಪತ್ರ ಅದು ಏನು ಅಂತೇಳಿ ಆವತ್ತು ಮನವಿ ಸ್ವೀಕಾರ ಮಾಡುವಾಗ ಜನಪ್ರತಿನಿಧಿಗಳ ಹತ್ರ ಹೇಳಬೇಕು, ನಮ್ಮ ಹತ್ರ ಅಲ್ಲ. ಇನ್ನೊಂದೇನೆಂದರೆ ಈ ಕಂದಾಯ ಇಲಾಖೆಯವರು ಹಾಗಾದ್ರೆ ಫೇಕ್ ಹಕ್ಕುಪತ್ರ ಲಂಚ ತಗೊಂಡು ಕೊಟ್ಟದ್ದು ಯಾಕೆ ಎಂಬುದು ವಿಮರ್ಶೆ ಆಗಬೇಕು. ಅದು ಆ ಉದ್ದೇಶ ಇಟ್ಟುಕೊಂಡು ಜಂಟಿ ಸರ್ವೆ ಆದಾಗ ಏನಂದರೆ ಈ ರೀತಿಯ ಸಮಸ್ಯೆಗಳು ಇವತ್ತು ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಭಾರತ ಸರ್ಕಾರವು ಯಾವುದೇ ಕಾರಣಕ್ಕೆ ಜಂಟಿ ಸರ್ವೆ ಮಾಡದೆ ಹಕ್ಕುಪತ್ರ ನೀಡಿರುವಂಥದ್ದು ದೊಡ್ಡ ತಪ್ಪು, ಇದರ ಕಂದಾಯ ಇಲಾಖೆಯ ತಪ್ಪು. ಆದ್ದರಿಂದ ಇದನ್ನು ಸರಿಪಡಿಸಲಿಕ್ಕೋಸ್ಕರ ಮತ್ತು ರೈತರನ್ನು ಒಂದು ಅಕ್ರಮಿತ ರೈತ ಎನ್ನುವ ಅದರಿಂದ ಪದದಿಂದ ಮುಕ್ತಗೊಳಿಸಿರುವೋಸ್ಕರ ಜಂಟಿ ಸರ್ವೆ ಮಾಡುವಂಥದ್ದು. ಈ ನಿಟ್ಟಿನಲ್ಲಿ ನಮ್ಮ ಒಂದನೇ ಬೇಡಿಕೆ. ಎರಡನೇದೇನೆಂದರೆ ಈ ಗಡಿ ಗುರುತು. ಗಡಿ ಗುರುತು ಯಾಕಿದೆ? ಗಡಿ ಗುರುತು ಯಾಕೆ ಮಾಡುವುದಂದರೆ ಪಶ್ಚಿಮ ಘಟ್ಟ ಸಂರಕ್ಷಣೆ ಮಾಡೋದಕ್ಕೆ ನಾವು ಕೂಡ ಪರಿಸರ ಪರವಾಗಿ ನಾವು ನಿಲ್ತೇವೆ. ಯಾಕೆ ನಿಲ್ತೇವೆ ಅಂದರೆ ಪಶ್ಚಿಮ ಘಟ್ಟ ಸಂರಕ್ಷಣೆ ಆಗಬೇಕು, ಕೃಷಿಗೂ ಪರಿಸರಕ್ಕೆ ಅವಿನಾಭಾವ ಸಂಬಂಧ ಇದೆ. ಇನ್ನೊಂದೇನೆ, ಗಡಿ ಗುರುತು ಆದಂಥ ಸಂದರ್ಭದಲ್ಲಿ ಪಶ್ಚಿಮ ಘಟ್ಟಕ್ಕೆ ಬರುವಂಥ ಯಾವುದೇ ಕಾನೂನು ಅದು ನಮಗೆ ಅನ್ವಯಿಸಬಾರ್ದು. ಅಲ್ಲಿ ಬಫರ್ ಝೋನ್ 0 ಮಾಡಲಿಕ್ಕೆ ಆಗ್ತದೆ. ಅಲ್ಲಿಂದ ಬಫರ್ ಝೋನ್ 10 ಕಿಲೋಮೀಟರ್ಸನ್ನು ಕಟ್ ಮಾಡಿದರೆ ಆಯಿತು. ಮತ್ತೊಂದೇನೆಂದರೆ ಪರಿಸರ ಸಂರಕ್ಷಣೆಗೆ ಬರುವಂಥ ಯೋಜನೆಗಳಿಗೆ ನಮ್ಮದು ಆಕ್ಷೇಪ ಇರುವುದಿಲ್ಲ ಗಡಿ ಗುರುತಾದರೆ. ಮತ್ತು ಜನವಸತಿ ಪ್ರದೇಶ ಬೇರೆ, ಪಶ್ಚಿಮ ಘಟ್ಟ ಬೇರೆ ಆಗ್ತದೆ. ಆಗ ಯಾವುದೇ ಸಂಘರ್ಷ ಆಗುವುದಿಲ್ಲ. ನಾವು ಹೇಳುತ್ತಾ ಈಗ ಇರುವಂಥ ಆನೆ ಕಂದಕ ಈ ಕೇವಲ 2 ಫೀಟ್ 2 ಫೀಟ್ ಮಾಡಿದ್ದಾರೆ, ಅದನ್ನಲ್ಲ. ಈಗ ಕಾನೂನಲ್ಲಿರುವಂಥದ್ದು 12 ಫೀಟ್ ಅಗಲ, 12 ಫೀಟ್ ದಪ್ಪ ಆಳ. ಇದನ್ನು ಆನೆ ಕಂದಕ ಮಾಡ್ತಾ ಇಲ್ಲ ಇಲ್ಲಿ. ಅದರಲ್ಲೂ ಭ್ರಷ್ಟಾಚಾರ ನಡೆದಿದೆ. ಅದಕ್ಕೆ ಗಡಿ ಗುರುತು ಜೊತೆಗೆ ಆನೆ ಕಂದಕ ಒಟ್ಟಿಗೆ ಮಾಡಿದರೆ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷವನ್ನು ತಪ್ಪಿಸಬಹುದು. ಅದಕ್ಕೆ ನಮ್ಮದು ಎರಡನೇ ಬೇಡಿಕೆ ಇರುವುದು ಗಡಿ ಗುರುತು. ಈ ಸಂದರ್ಭದಲ್ಲಿ ನಾವು ಪರಿಸರ ಪಶ್ಚಿಮ ಘಟ್ಟಕ್ಕೆ ಬರುವಂಥ ಯಾವುದೇ ರೀತಿಯ ಒಂದು ಪರಿಸರ ಸಂರಕ್ಷಣೆಯ ಯೋಜನೆಯನ್ನು ನಾವು ವಿರೋಧ ಮಾಡೋದಿಲ್ಲ, ಯಾಕಂದ್ರೆ ಅದು ಬೇಕು. ಆದರೆ ಮೂಲಭೂತ ಸೌಕರ್ಯ ತೊಂದರೆ ಆಗಬಾರ್ದು. ಅದಕ್ಕೆ ಗಡಿ ಗುರುತು ಮಾಡಿದರೆ ಅಲ್ಲಿಗೆ ನಾವು 0 ಬಫರ್ ಝೋನನ್ನು ಮಾಡ್ತೇವೆ. ಇನ್ನು ಏನಂದರೆ ಕಸ್ತೂರಂಗನ ವರದಿಯನ್ನು ವಿರೋಧ ಮಾಡೋದು ಯಾಕೆ? ಕಸ್ತೂರಂಗನ ವರದಿಯನ್ನು ಮಾತ್ರ. ಈ ಕಸ್ತೂರಂಗನ ವರದಿಯನ್ನು ನಾವು ನೋಡಿರ್ಬೋದು, ಇದರಲ್ಲಿ ಇದೆ. ಇವತ್ತು ಕಸ್ತೂರಂಗನ ವರದಿಯಲ್ಲಿ ಏನಿದೆ ಅಂದರೆ ಜಲವಿದ್ಯುತ್ ಯೋಜನೆ 3 ಕಿಲೋಮೀಟರ್ ಒಂದು ಜಲವಿದ್ಯುತ್ ಯೋಜನೆ ಕೊಡಬಹುದು. ಕಂಡೀಷನ್ ಏನು? ಹೈ ಲೆವೆಲ್ ಕಮಿಟಿಯಿಂದ ಪರ್ಮಿಷನ್ ತಗೊಳ್ಳಿ. ಮತ್ತೊಂದು ಕಂಡೀಷನ್ ಏನು? ಒಳ ಹರಿವು ಕಡಿಮೆ ಆಗದಾಗ ನೋಡಿಕೊಳ್ಳಿ. ಜಲವಿದ್ಯುತ್ ಯೋಜನೆ ಒಳ ಹರಿವು ಕಡಿಮೆ ಆಗುದಿಲ್ಲ, ಆದರೆ ಅಲ್ಲಿರುವಂಥ ಕಾಡುಗಳು ನಾಶ ಆಗ್ತದೆ. ಇವತ್ತು ಲೆಕ್ಕ ಹಾಕಿ, ಇಷ್ಟು ದೊಡ್ಡ ಇದರಲ್ಲಿ 3 ಕಿಲೋಮೀಟರ್ ಅಥವಾ 4 ಕಿಲೋಮೀಟರ್ ಒಂದು ಜಲವಿದ್ಯುತ್ ಯೋಜನೆ ಆದರೆ ಸಂಪೂರ್ಣ ಪಶ್ಚಿಮ ಘಟ್ಟ ನಾಶ ಆಗ್ತದೆ. ಅದಕ್ಕೋಸ್ಕರ ನಾವು ಇದು ಕಸ್ತೂರಂಗನ ವರದಿ ಅವೈಜ್ಞಾನಿಕ, ಅಂದರೆ ಅದು ಅದಕ್ಕೆ ಏನು ತಿರುಳಿಲ್ಲದ ವರದಿ ಅಂತ, ಅದು ರೈತರನ್ನು ಹಿಂಸೆ ಕೊಡುವ ವರದಿ ಅಂತ ಹೇಳುವಂಥದ್ದು. ಆದ್ದರಿಂದ ಅದನ್ನು ವಿರೋಧಿಸುವಂಥದ್ದು.
ಕೊನೆಯದಾಗಿ ಏನಂದರೆ, ಒಟ್ಟು ಬರುವಂಥ ಒಂದು ನಮ್ಮ ಜಂಟಿ ಸರ್ವೆ, ಎರಡದ್ದು ಗಡಿ ಗುರುತು, ಈ ಎರಡಾದಾಗ ನಮ್ಮ ಎಲ್ಲ ಸಮಸ್ಯೆಗಳು ಸಾಲ್ವ್ ಆಗ್ತದೆ. ಆದರೆ ಇವತ್ತು ಯಾಕೆ ಅದನ್ನು ಅಧಿಕಾರಿಗಳು ಮಾಡ್ತಾ ಇಲ್ಲ? ನಾವು IAFS IAS ಅನ್ನು ಯಾಕೆ ದೂರ್ತಾ ಇದ್ದೇವೆ ಅಂದರೆ, ಅವರು ಮಾಡಿದ ತಪ್ಪು. ಇವತ್ತು ಅವರು ಮನಸ್ಸು ಮಾಡಿದರೆ ಒಂದು ಕಡೆಯಿಂದ ಲಂಚ ತಗೊಂಡು ಹಕ್ಕುಪತ್ರ ಕೊಟ್ಟಿರ್ತಾರೆ ಕಂದಾಯ ಇಲಾಖೆಯವರು, ಇನ್ನೊಂದು ಕಡೆಯಿಂದ ಯಾರಿಗೂ ತಿಳಿಸದೆ ಸರ್ವೆ ನಂಬರ್ಗಳನ್ನು ಪರಿಭಾವಿತ ಅರಣ್ಯದಡಿಯಲ್ಲಿ ಕಾನೂನಲ್ಲಿ ಅದನ್ನು ಸರ್ವೆ ಮಾಡಿ ಜನವಸತಿ ಪ್ರದೇಶ ಬಿಟ್ಟು ಸೇರಿಸಬೇಕು ಅಂತ ಇದ್ದರೂ ಕೂಡ ಏಕೈಕವಾಗಿ ಜನಪ್ರತಿನಿಧಿಗಳನ್ನು ನೆಗ್ಲಿಜೆನ್ಸ್ ಮಾಡಿ, ಜನರನ್ನು, ಪಂಚಾಯತನ್ನು, ಕಂದಾಯ ಇಲಾಖೆಯನ್ನು ನೆಗ್ಲಿಜೆನ್ಸ್ ಮಾಡಿ ಇವರು ಸೇರಿಸಿ ಇಟ್ಟಿದ್ದಾರೆ, ಯಾರು? ಅರಣ್ಯ ಇಲಾಖೆಯವರು. ಆದ್ದರಿಂದ ಇವತ್ತು ಜನರಲ್ಲಿ ಬರುವಂಥ ಆಕ್ರೋಶ, ಮಾನಸಿಕ ಹಿಂಸೆ, ಫಾರೆಸ್ಟ್ ಇಲಾಖೆಯವರು ದೌರ್ಜನ್ಯ ಮಾಡೋದಂತ ನಡೀತಾ ಇದೆ. ಅದಕ್ಕೋಸ್ಕರ ನಾವು DFO ಕೂಡ ಬರಬೇಕು ಆ ಮನವಿ. ಆದ್ದರಿಂದ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಇಡೀ ರಾಜ್ಯವನ್ನೇ ಜಂಟಿ ಸರ್ವೆ ಮತ್ತು ಗಡಿ ಗುರುತು ಮಾಡಿ ಮುಕ್ತ ಮಾಡಬೇಕು ಅಂತ ನಮ್ಮ ವಾದ ಇರುವಂಥದ್ದು. ಈ ಉದ್ದೇಶದಲ್ಲಿ ಇವರು. ಇನ್ನೊಂದೇನೆಂದರೆ, ಪ್ರಶ್ನೆ ಇರುವುದು ಜನರಲ್ಲಿ, ನಮಗೆ ಇನ್ನೂ ಬೇಕಿತ್ತ, ಒಮ್ಮೆ ತಡೆ ಹಿಡಿದಿದ್ದಾರೆ ರಾಜ್ಯ ಸರ್ಕಾರ, ಇನ್ನೂ ಬೇಕಾ ಎಂಬ ಪ್ರಶ್ನೆಗೆ ನಮ್ಮದು ಉತ್ತರ ಏನಂದರೆ, ಈಗಾಗಲೇ 2011ರಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಹೋರಾಟ ಮಾಡ್ತಾ ಬಂದಾಗ BJP ಸರ್ಕಾರ ಕೂಡ ತಡೆ ಹಿಡಿದಿದ್ದೇವೆ. ನಾವು ಪಕ್ಷ ಮಾತಾಡ್ತಾ ಇಲ್ಲಿ ಗೊತ್ತಿರ್ಬೋದು ನಿಮಗೆ, ಆರ್ ಅಶೋಕ್ ಅವರ ನೇತೃತ್ವದಲ್ಲಿ BJP ಸರ್ಕಾರದವರು ಕೂಡ ಇದನ್ನು ಮಾಡಿ ತಡೆ ಹಿಡ್ತಾರೆ. ಆದರೆ ಅದು ಯಾವುದೇ ಕಾರಣಕ್ಕೆ ಅದು ಇಂಪ್ಲಿಮೆಂಟೇಷನ್ಗೆ ಮಾಡಲಿಕ್ಕೆ ಅವರು ಬಿಡುವುದಿಲ್ಲ. ಆಮೇಲೆ ಪುನಃ ಕಾಂಗ್ರೆಸ್ನವರು ಇನ್ನೂ ತಡೆ ಹಿಡಿದಿದ್ರು. ಹಾಗೆ 2011ರಿಂದ ಎಲ್ಲ ಯೋಜನೆಯನ್ನು ಪಕ್ಷಾತೀತವಾಗಿ ತಡೆ ಹಿಡಿದುಕೊಂಡೇ ಬಂದಿದ್ದಾರೆ. ಅದರಲ್ಲಿ BJP ಅಂತ ಏನಿಲ್ಲ, ಕಾಂಗ್ರೆಸ್ ಅಂತಿಲ್ಲ, ಎಲ್ಲರೂ ಅದನ್ನು ತಡೆ ಹಿಡಿದಾರೆ. ಆದ್ದರಿಂದ ರಾಜ್ಯಕ್ಕೆ ಬರುವುದೇ ಇಲ್ಲ, ಆ ಸರ್ಕಾರದ ಸುತ್ತೋಲೆಯಲ್ಲಿ ಅವರು ತಡೆ ಹಿಡಿದು ಬಿಟ್ಟಿದ್ದಾರೆ. ಆದ್ದರಿಂದ ಆದರೆ ಪುನಃ ಪುನಃ ಬರ್ತಾ ಇದೆ ಅಲ್ಲ, ಅದು ಪುನಃ ಬರಬಾರದು ಅಂತೇಳಿ ನಾವು ಗಡಿ ಗುರುತು ಪ್ರಾಜೆಕ್ಟ್ ಹಾಕೋದು. ಇಲ್ಲಿ ರಾಜ್ಯಕ್ಕೆ ಉದ್ದೇಶ ಇಲ್ಲ. ಅದನ್ನು ರಾಜಕಾರಣಿಗಳಿಗೆ ನಾವು ಇನ್ನೊಮ್ಮೆ ಸ್ಪಷ್ಟ ಮಾಡ್ತೇವೆ, ಯಾವುದೇ ರಾಜ್ಯಕ್ಕೆ ಉದ್ದೇಶ ಇಲ್ಲ. ಯಾಕೆಂದರೆ ಈ ಹೋರಾಟದಲ್ಲಿ ಗಡಿ ಗುರುತು ಕೇಳಿರುವುದೇ ಅದಕ್ಕೆ, ಪರಿಸರ ಸಂರಕ್ಷಣೆ ಮಾಡಲಿಕ್ಕೋಸ್ಕರನೇ ನಾವು ಗಡಿ ಗುರುತು ಮಾಡ್ತಾ ಇರೋದು. ಜನವಸತಿ ಪ್ರದೇಶ ಬೇರೆ, ಇದು ಬೇರೆ. ಆಮೇಲೆ ಇದೇನಾದರೂ ಮುಂದೆ ಈಗ ನೋಡಿ, ಈಗ ತಡೆ ಆಯಿತು, ಹಿಂದೆ ತಡೆ ಮಾಡಿದ್ದಾರೆ. ಏನಾದರೂ ಕೊನೆಗೆ ಇದು ಹಸಿರು ಪೀಠ ಸುಪ್ರೀಂ ಕೋರ್ಟಿಗೆ ಹೋದರೆ, ರಾಜ್ಯ ಸರ್ಕಾರ ನಿರಂತರವಾಗಿ ತಡೆ ಹಿಡಿದ್ರೆ, ಸಲಹೆ ಕೊಡದಿದ್ದರೆ, ಅದಕ್ಕೆ ಅದನ್ನು ಹೀಗೆಲ್ಲ ಹಾಗೆ ಬದಲು ಮಾಡಿ ಸಲಹೆ ಕೊಡ್ಬೋದು. ಯಾವುದೇ ಯೋಜನೆಯನ್ನು ತಡೆ ಹಿಡಿಯುವ ಸಾಧ್ಯತೆ ಇಲ್ಲ ಯಾವುದೇ ರಾಜ್ಯ ಸರ್ಕಾರಕ್ಕೆ. ಆ ರೀತಿ ಬಂದಾಗ ಕೋರ್ಟ್ ಆರ್ಡರ್ ಆದರೆ ಗ್ರಾಮಕ್ಕೆ ಗಡಿ ಗುರುತಾಗ್ತದೆ. ಗ್ರಾಮಕ್ಕೆ ಗಡಿ ಗುರುತಾದ ಮೇಲೆ 10 ಕಿಲೋಮೀಟರ್ ಬಫರ್ ಝೋನ್ ಅಂದರೆ ಇಲ್ಲಿಂದ ಉಪ್ಪಿನಂಗಡಿ ಅಥವಾ ಬೆಳ್ತಂಗಡಿ ಗುರುವಾಯನಕೆರೆ ಇರ್ಬೋದು ಅಥವಾ KVG ಇರ್ಬೋದು, ಎಲ್ಲ ನಗರಗಳು ಸಂಪೂರ್ಣ ದಕ್ಷಿಣ ಕನ್ನಡ ಜಿಲ್ಲೆ ಅಂತೂ ಸರ್ವನಾಶ ನಿಶ್ಚಿತ. ಯಾಕಂದರೆ ಅವರ ಇದನ್ನು ಇಟ್ಟು ನಾವು ಮಾತಾಡ್ತಿರೋದು. ಆದ್ದರಿಂದ ಕೋರ್ಟ್ ಆರ್ಡರ್ಗಿಂತ ಮುಂಚಿತವಾಗಿ ಕೇರಳದಲ್ಲಿ ಏನು ಮಾಡಿದ್ದಾರೆ, ಗಡಿ ಗುರುತು ಮಾಡಿದ್ದಾರೆ. ಸ್ಟೇಟ್ ರಾಜ್ಯ ಸರ್ಕಾರ ಏನು ಮಾಡಿತ್ತು, ಜಂಟಿ ಸರ್ವೆ ಮಾಡಿತ್ತು, ಅಲ್ಲಿ ಗಡಿ ಗುರುತು ಮಾಡಿ ಜನವಸತಿ ಪ್ರದೇಶ ಬೇರೆ, ಪಶ್ಚಿಮ ಘಟ್ಟ ಬೇರೆ ಮಾಡಿದೆ. ಇಷ್ಟೇ ಮಾಡಿರೋದು, ದೊಡ್ಡ ಏನು ಯೋಜನೆ ಮಾಡಲಿಲ್ಲ. ಆದರೆ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೂಡ ಗಡಿ ಗುರುತು ಮಾಡಿ ಜನವಸತಿ ಪ್ರದೇಶ ಬೇರೆ, ಜಂಟಿ ಇದು ಅರಣ್ಯ ಬೇರೆ ಮಾಡಬೇಕು. ಜಂಟಿ ಸರ್ವೆ ಮಾಡಿದಾಗ ಈ ಎಲ್ಲ ಸಮಸ್ಯೆಗೆ ಏಕಕಾಲದಲ್ಲಿ ಪರಿಹಾರ ಸಿಗ್ತದೆ. ಆದರೆ ಇದು ಒಂದೇ ಉದ್ದೇಶ. ಅಧಿಕ IAS ಮತ್ತು IFS ಯಾಕೆ ಇದನ್ನು ತಡೆ ಹಿಡಿದಿದ್ದಾರೆ ಅಂದರೆ ಹಣ ಮಾಡುವ ದಂಧೆ. ಯಾಕಂದರೆ ರೆವಿನ್ಯೂ ಇಲಾಖೆಗೆ ನಿಮ್ಮ NOC ಕೊಡುವುದಿಲ್ಲ ಫಾರೆಸ್ಟ್ನವರು. NOC ಕೊಡದೆ ಸೈನ್ ಹಾಕಬೇಕಿದ್ರೆ 1 ಲಕ್ಷ 2 ಲಕ್ಷ ಕೊಟ್ಟರೆ ಇದು ನಿಮಗೆ ರೆಕಾರ್ಡ್ ಸಿಗ್ತದೆ, ಅದಕ್ಕೆ ದಂಧೆ ಆಗ್ತದೆ. ಅಲ್ಲಿಂದ ಇದಕ್ಕೋಸ್ಕರ ಭ್ರಷ್ಟಾಚಾರ ಮಾಡಲಿಕ್ಕೆ ಒಂದು ಗ್ಯಾಪು. ಇಲ್ಲಿ ಅರಣ್ಯ ಇಲಾಖೆಯವರು ನಮಗೆ ಲಂಚ ಬರಲಿಲ್ಲ, ಅದಕ್ಕೆ ನಾವು ಸೇರಿಸ್ತಾನೆ ಇರ್ತೇವೆ ಅಂತೇಳಿ ಆ ಕೋಪದಲ್ಲಿ ಅರಣ್ಯ ಇದು ಸರ್ವೆ ನಂಬರ್ ಸೇರಿಸುವುದು. ಆದ್ದರಿಂದ ಎರಡು ಇಲಾಖೆಯ ಕಿತ್ತಾಟದಲ್ಲಿ ಮುಗ್ಧ ರೈತ ಬಲಿಯಾಗ್ತಾ ಇದ್ದಾನೆ. ಅದಕ್ಕೆ ಮನಗಂಡು ಪ್ರಜ್ಞಾವಂತ ನಾಗರಿಕರು, ಎಲ್ಲ ಜಾತಿ ಸಮುದಾಯದ ಪ್ರಮುಖರು, ಸ್ವಾಮೀಜಿಗಳು, ಧರ್ಮಗುರುಗಳು, ಎಲ್ಲ ಮತದ ಗುರುಗಳೆಲ್ಲ ಇದಕ್ಕೆ ಬೆಂಬಲ ನೀಡ್ತಿರುವುದು. ಆ ವಿಷಯದಲ್ಲಿ ದೊಡ್ಡ ಮಟ್ಟದ ನಾಳೆದು 15ನೇ ತಾರೀಕಿಗೆ ಗುಂಡ್ಯದಲ್ಲಿ ಹೋರಾಟ ಮಾಡುವಂಥದ್ದು ನಡೀತಿದೆ. ಅದಕ್ಕೆಲ್ಲ ಜನಪ್ರತಿನಿಧಿಗಳು, ಧರ್ಮಗುರುಗಳು ಬರ್ತಾರೆ. ನಮ್ಮಲ್ಲಿರುವಂಥವ್ರಿಗೆ ಎಲ್ಲ ಪ್ರಮುಖರೇ, ಇವರ ಇದರಲ್ಲಿ ಕಾರ್ಯಕರ್ತರಾಗಿ ಜೋಡಿಸಿಕೊಂಡಂಥವ್ರು ಇರುವಂಥದ್ದು. ಆದ್ದರಿಂದ ನಮ್ಮ ಈ ಹೋರಾಟದ ಉದ್ದೇಶ ರಾಜ್ಯಕ್ಕೆ ಉದ್ದೇಶ ಇಲ್ಲ, ಕೇವಲ ಒಂದು ಗಡಿ ಗುರುತಿಗೆ ಜಂಟಿ ಸರ್ವೆಗೋಸ್ಕರ.
ಈಗ ನಾವು ಈಗಾಗಲೇ ಮುಖ್ಯಮಂತ್ರಿಗೊಂದು ಮನವಿ ಕೊಟ್ಟಿದ್ದೇವೆ ಮೊನ್ನೆ. ಇದು ಸೀಲ್ ಹಾಕಿ ಲೆಟ್ರ್ ಎಲ್ಲ ಪಡ್ಕೊಂಡಿದ್ದೇವೆ. ಇದರ ಕಾಪಿ ನಿಮಗೆ ನಾನು ಕೊಡ್ತೇನೆ. ಸಣ್ಣ ವಿಚಾರ ಅಂತ ಹೇಳಿದರೆ, ವಿಷಯ ಕಸ್ತೂರಿರಂಗನ ವರದಿಯ ವಿರುದ್ಧ ಬೃಹತ್ ಮಟ್ಟದ ಸಭೆ ಕಡಬ ತಾಲೂಕು, ಬೆಳ್ತಂಗಡಿ ತಾಲೂಕು ಮತ್ತು ಸುಳ್ಯ ತಾಲೂಕು ಬಾಧಿತ ಗ್ರಾಮಗಳಿಂದ ರೈತ ಕೂಲಿ ಕಾರ್ಮಿಕರು ಈ ಭಾಗದಲ್ಲಿ ವಾಸ ಇರುವ ಸುಮಾರು 48 ಗ್ರಾಮ ಬಾಧಿತ ವರ್ಗದವರಿಂದ ಜಾತ್ಯತೀತ, ಪಕ್ಷಾತೀತ, ಕಾನೂನಾತ್ಮಕ ವಿಷಯಾಧಾರಿತ ತೊಂದರೆ ನಿವಾರಣೆಯ ಬಗ್ಗೆ ಇದೇ 15ರಂದು ಶುಕ್ರವಾರ ಸಮಯ ಬೆಳಿಗ್ಗೆ 10:30ಕ್ಕೆ ಶಿರಾಡಿ ಗ್ರಾಮದ ಗುಂಡ್ಯದಲ್ಲಿ, ಅದು ಹೊಳೆ ಈ ಕಡೆ ಅಂತ ಇಟ್ಕೊಂಡಿದ್ದೇವೆ. ಈಗ ಒಂದು ಕಸ್ತೂರಿರಂಗನ ವರದಿಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಕೇಂದ್ರವು ತಿರಸ್ಕರಿಸಬೇಕು, ಬರೀ ರಾಜ್ಯ ತಿರಸ್ಕರಿಸಿದ್ರೆ ಆಗುವುದಿಲ್ಲ, ಸಂಪೂರ್ಣ ಕೈ ಬಿಡಬೇಕು. ಪಶ್ಚಿಮ ಘಟ್ಟ ಮತ್ತು ಜನವಸತಿ ಪ್ರದೇಶಕ್ಕೆ ಗಡಿ ಗುರುತಾಗಬೇಕು. ಕೃಷಿ ಭೂಮಿಗಳು ಅರಣ್ಯ ಭೂಮಿಯ ನಡುವೆ ಆನಕ ಕಂದಕ ನಿರ್ಮಾಣವಾಗಬೇಕು. ಮೂಲಭೂತ ಸೌಕರ್ಯಕ್ಕೆ ಅನ್ವಯಿಸಬಾರದು. ಕಂದಾಯ ಮತ್ತು ಅರಣ್ಯ ಇಲಾಖೆಯ ಜಂಟಿ ಸರ್ವೆ ನಡೆಯಬೇಕು. ರೈತರಿಗೆ ಕೋವಿ ಪರವಾನಗಿ ನೀಡಬೇಕು. ಪಶ್ಚಿಮ ಘಟ್ಟ ಸಂಬಂಧಪಟ್ಟಂಥ ಪರಿಸರ ಸಂರಕ್ಷಣೆಯ ತಜ್ಞರ ವರದಿ ತಯಾರಿಸುವಾಗ ಪಶ್ಚಿಮ ಪ್ರದೇಶದ ಗ್ರಾಮ ಪಂಚಾಯತ್ಗಳಲ್ಲಿ ವ್ಯಾಪಕ ಪ್ರಚಾರ ನಡೆಸಿ ವಿಶೇಷ ಗ್ರಾಮ ಸಭೆ ಕರೆದು ಗ್ರಾಮಸ್ಥರ ಅಭಿಪ್ರಾಯವನ್ನು ಕಳಿಸಿಕೊಡಲಾಗಿದೆ. ಈ ಮೇಲಿನ ಎಲ್ಲ ಕಾರಣಗಳು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪರಿಗಣಿಸುವಂತೆ ಹಾಗೂ ಮಾನ್ಯತೆ ನೀಡುವಂತೆ ಮತ್ತು ಜಿಲ್ಲಾಧಿಕಾರಿಗಳು, ಫಾರೆಸ್ಟ್ ಕನ್ಸರ್ವೇಟರ್ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಸ್ವತಃ ಬಂದು ಸಾರ್ವಜನಿಕವಾಗಿ ನಡೀತಕ್ಕಂಥ ಈ ಸಭೆಯ ಈ ಧರಣಿ ಮುಷ್ಕರದ ಮನವಿಯನ್ನು ಸ್ವೀಕರಿಸಬೇಕಾಗಿ ಕೋರುತ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗೆ ಕೊಟ್ಟು ಸಿ ಇಲಾಖೆ ತಗೊಂಡು ಬಂದ ಕಾಪಿ ನಿಮ್ಗೆ ಕೊಡ್ತೇನೆ. ಅದೇ ರೀತಿ ಕಂದಾಯ ಮಿನಿಸ್ಟ್ರಿಗೆ ಕೊಟ್ಟಿದ್ದೇವೆ, ಅದೇ ರೀತಿ ಫಾರೆಸ್ಟ್ ಮಿನಿಸ್ಟ್ರಿಗೆ ಕೊಟ್ಟಿದ್ದೇವೆ, ಅದೇ ರೀತಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ, ಜಿಲ್ಲಾ ಫಾರೆಸ್ಟ್ ಅಧಿಕಾರಿಗೆ ಕೊಟ್ಟಿದ್ದೇವೆ. ಸಣ್ಣ ಒಂದು ವಿಚಾರ ಅಂತ ಹೇಳಿದರೆ, ಕಡಬ ತಾಲೂಕಿನ ಇಲ್ಲಿ ಬಿಳಿಮೆರೆಯನ್ನು ತಗೊಂಡ್ರು ಕೂಡ ಪಕ್ಕದಲ್ಲಿ ಗಡಿ ಇರುವಂಥದ್ದು 2 ಕಿಲೋಮೀಟರ್ ದೂರ, ಊರಿರುವುದು 2 ಕಿಲೋಮೀಟರ್ ಕೆಳಗೆ. 118 ಜನಕ್ಕೆ ಅಕ್ರಮ ಸಕ್ರಮವಾಗಿ 27-28 ವರ್ಷ ಆಯಿತು. ಮನೆ ಕಟ್ಟಿದ್ದಾರೆ, ಕಂದಾಯ ಕಟ್ತಾ ಇದ್ದಾರೆ, ಎಲ್ಲವೂ ಇದೆ, ಆದರೆ ಪ್ಲಾಟಿಂಗ್ ಆಗಲಿಲ್ಲ.
ಪ್ಲಾಟಿಂಗ್ಗೆ ಹೋದಾಗ ಸರ್ವೆ ಇಲಾಖೆಯವರು ಫಾರೆಸ್ಟ್ ಅವರ ಸರ್ವೆ ನಂಬರ ಇದಕ್ಕೆ ಟಚ್ ಆಗಿದೆ, ಅವರ ಅನುಮತಿ ಬೇಕು ಅಂತ ಹೇಳುವುದಲ್ಲದೆ ಮಾಡಲಿಲ್ಲ. ಆದ ಕಾರಣ ಅದೇ ರೀತಿ ಶಿರಾಡಿ, ಅದೇ ರೀತಿ ಕಾವುಕುರಾಡಿ, ಧರ್ಮಸ್ಥಳ ರಸ್ತೆಯನ್ನು ಈಗ ಬಂದ್ ಮಾಡಲಿಕ್ಕೆ ಹೋಗ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ ಅಂತ ಫಾರೆಸ್ಟ್ ಅಂತೇಳಿ ನೀವು ನಿನ್ನೆ ಮೊನ್ನೆ ಪತ್ರದಲ್ಲಿದೆ, ಇವತ್ತು ಪತ್ರಿಕೆಯಲ್ಲಿ ಕೂಡ ಇದೆ. ಏನಂತ ಹೇಳಿದರೆ, ನಾವು ಇದು ತಿಳ್ಕೊಳ್ಬೇಕಾದ್ದು ಭಾರಿ ಸೀರಿಯಸ್ ಆಗಿ. ನಾವು ಇವತ್ತು ಶೃಂಗೇರಿಗೆ ಹೋಗಬೇಕಾದ್ರೆ ಅಥವಾ ಶಿವಮೊಗ್ಗ ಹೋಗಬೇಕಾದ್ರೆ ಮುಂಚೆ ಬಸ್ನಲ್ಲಿ ಕಾರ್ನಲ್ಲಿ ನಡ್ಕೊಂಡೆಲ್ಲ ಹೋಗ್ತಾಯಿದ್ರು. ಇವತ್ತು ಕುದುರೆಮುಖದಿಂದ ಕೆಳಗೆ ಅಂತಂದರೆ ಬಜಗೋಳಿಂದ 10 ಕಿಲೋಮೀಟರ್ ದೂರ ಕಾರ್ಕಳ ತಾಲೂಕಿನಲ್ಲಿ ನಮ್ಮ ಗಾಡಿ ನಿಲ್ಲಿಸಿ ನಮ್ಮ ಎಲ್ಲ ಆಧಾರ್ ಕಾರ್ಡುಗಳನ್ನು ಕೊಟ್ಟು 180 ರೂಪಾಯಿಯನ್ನು ಪಾವತಿ ಮಾಡಿ 1 ಗಂಟೆ ಒಳಗೆ ಈ ಗಡಿಯಿಂದ ಆ ಗಡಿಗೆ ಮುಟ್ಟಬೇಕು. 1.5 ಗಂಟೆ ಆದರೆ ಅವನ ಮೇಲೆ ಕೇಸು, ಆ ದಿನ ಅವನ ಗಾಡಿ ಬಿಡುವುದಿಲ್ಲ. ಇಂಥ ಪರಿಸ್ಥಿತಿ ನಾಳೆ ನಮಗೆ ಬರ್ಬೋದು ಅಂತೇಳಿದರೆ ಸುಬ್ರಹ್ಮಣ್ಯಕ್ಕೆ ಬರ್ತಕ್ಕಂಥ ನಮ್ಮ ಏನು ರೋಡ್ ಇದೆ, ಇದು ಗುಂಡ್ಯ ರಸ್ತೆ ಇದೆ, ಧರ್ಮಸ್ಥಳಕ್ಕೆ ಬರೋದಿದೆ, ಇದ್ರೆ ಶಿರಾಡಿ ಸಕಲೇಶ್ಪುರ ಬಿಸಿಲ ಘಾಟಿ ಇದೆ.
ಗುಂಡ್ಯ.
ಅಥವಾ ಈಗಾಗಲೇ ನಿಮಗೆ ಗೊತ್ತುಂಟು, ಸುಳ್ಯ ತಾಲೂಕು, ಮಡಿಕೇರಿ ತಾಲೂಕು ಜಟ್ಟಾಪಟ್ಟಿ ಇವತ್ತಿಗೂ ಗೇಟು ತೆಗಿಲಿಲ್ಲ. ಮಡಿಕೇರಿಗೆ ಬರೀ 7 ಕಿಲೋಮೀಟ್ರ್ ಇರೋದು. ಈ 7 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಇವಾಗ 130 ಕಿಲೋಮೀಟ್ರ್ ತಿರುಗಿ ಬರ್ತಕ್ಕಂಥ ಕೊಲ್ಲಮೊಗ್ರಿನಲ್ಲಿ ನಡೆಯುವಂಥ ಸಂದರ್ಭ ನಿಮಗೆ ಗೊತ್ತಿದೆ. ಫಾರೆಸ್ಟ್ ಇಲಾಖೆಯವರು ಬಿಡುವುದಿಲ್ಲ, ಯಾವುದೇ ವಾಹನಕ್ಕೆ ಬಿಡುವುದಿಲ್ಲ. ಹಳೆಯ ರಸ್ತೆಯನ್ನು ಬಂದ್ ಮಾಡಿದ್ದಾರೆ. ನಾಳೆ ಈ ಗತಿ ನಮಗೆ ಬರ್ಬೋದು. ಈ ಗತಿ ಬಂದರೆ ಈ ಕಡಬ ಒಂದು ದ್ವೀಪದಾಗಿ ಒಂದು ಅಂಗಡಿಯಾಗಿ ಆಗ್ತದೆ ಅಷ್ಟೇ, ಬೇರೆ ಉಳಿಲಿಕ್ಕಿಲ್ಲ. ಮತ್ತು ಸುಮಾರು 1900 ಚಿಲ್ಲರೆ ಅಕ್ರಮ ಸಕ್ರಮ ಮಾಡಿದವ್ರದ್ದು ಕಳೆದ 23 ವರ್ಷದಿಂದ 27 ವರ್ಷದಿಂದ ಈ ತನಕ ಪ್ಲಾಟಿಂಗ್ ಆಗಲಿಲ್ಲ. ಇದು ತಾವು ದಯವಿಟ್ಟು ಎತ್ತಿ ತೋರಿಸ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಇದು ಭಾರಿ ಅಗತ್ಯ. ಪ್ಲಾಟಿಂಗ್ ಆಗದೆ ಏನು ಮಾಡುವುದಿಲ್ಲ. ಎಲ್ಲಿವರೆಗೆ ಅಂತ ಹೇಳಿದರೆ 29 ವರ್ಷ ಮುಂಚೆ ಅಕ್ರಮ ಸಕ್ರಮ ಮಾಡಿದ್ರು ಕೂಡ ಪ್ಲಾಟಿಂಗ್ ಮಾಡಲಿಕ್ಕೆ ಈ ಸರ್ವೆ ಇಲಾಖೆಯನ್ನು ಒಪ್ಪುವುದಿಲ್ಲ. ಇದರ ಬಗ್ಗೆ ನಾವು ನಾಡ್ದು ಹೋರಾಟ ಮಾಡ್ತಕ್ಕಂಥದ್ದು. ಇದಕ್ಕೆ ಎಲ್ಲರೂ ಕೈಗೂಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಈ ಮೂಲಕ ಕೋರ್ತೇವೆ.